ದುಡ್ಡು ಪಡೆದು ಮತ ಹಾಕಿದವರು ಅಭಿವೃದ್ಧಿ ಬಗ್ಗೆ ಕೇಳಲು ಹೇಗೆ ಸಾಧ್ಯ? ದುಡ್ಡಿನ ಆಸೆಗೆ ಮತ ಮಾರಾಟಗೈದ ಮತದಾರರು ಅಭಿವೃದ್ಧಿ ಕೇಳುವ ನೈತಿಕತೆಯನ್ನು ಕಳೆದುಕೊಂಡಿರುತ್ತಾರೆ. ನಾನು ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದು ಕೆಲಸ ಮಾಡುವಂತೆ ಒತ್ತಾಯಿಸಬಹುದು ಅಷ್ಟೇ ಎಂದು ವಿಧಾನ ಪರಿಷತ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದರು. ನಗರದ ರಮಾನಿವಾಸ ಸಭಾಭವನದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಬೆಂಗಳೂರು, ಮೈಸೂರು, ಉಡುಪಿ ಮುಂತಾದ ಕ್ಷೇತ್ರಗಳಂತೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಅಭಿವೃದ್ಧಿಯಾಗಬೇಕು. ಉತ್ತರ ಕರ್ನಾಟಕದಲ್ಲಿ 96 ಜನವರಿ ಶಾಸಕರಿದ್ದರೂ ಅಭಿವೃದ್ಧಿ ಕಾರ್ಯಗಳಾಗುತ್ತಿಲ್ಲವೆಂಬ ದೂರುಗಳು ಕೇಳಿ ಬರುತ್ತವೆ. ದಕ್ಷಿಣ ಕನ್ನಡದ ಶಾಸಕರಂತೆ ತಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಸಮಯ ನೀಡಬೇಕು. ರಾಜಕೀಯ ಇಚ್ಛಾಶಕ್ತಿಯಿಂದ ಒತ್ತಡ ತರುವ ಮೂಲಕ ಸರ್ಕಾರದಿಂದ ಕೆಲಸ ಮಾಡಿಸಿಕೊಳ್ಳಬೇಕು. ಅಭಿವೃದ್ಧಿ, ಅಭಿವೃದ್ಧಿ ಎಂದು ಜಪಿಸಿದರೆ ಆಗದು. ಉತ್ತರ ಕರ್ನಾಟಕ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಅಭಿವೃದ್ಧಿಯ ಮಂತ್ರ ಜಪಿಸಿದರೆ ಎಲ್ಲ ಜಿಲ್ಲೆಗಳು ಅಭಿವೃದ್ಧಿಯತ್ತ ಸಾಗಲು ಸಾಧ್ಯ. ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಉತ್ತರ ಕರ್ನಾಟಕದ ಕೆಲಸಗಳಾಗುತ್ತಿಲ್ಲ. ಮತಕ್ಷೇತ್ರದ ರಾಜಕಾರಣಿಗಳು ತಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಬಗ್ಗೆ ಮುತುವರ್ಜಿ ವಹಿಸಬೇಕು ಎಂದರು. ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಉಂಟಾಗಿದೆ. ಈ ಕುರಿತು ತಾವು ಹೋದ ಕಡೆ ದೂರುಗಳು ಕೇಳಿ ಬಂದಿವೆ. ಸರ್ಕಾರಕ್ಕೆ ಈ ಕುರಿತು ಶೀಘ್ರವಾಗಿ ಮಾತನಾಡುವ ಮೂಲಕ ಕೂಡಲೇ ಕ್ರಮ ಜರುಗಿಸುವಂತೆ ತಿಳಿಸುತ್ತೇನೆ. ಸ್ಥಳದಲ್ಲಿಯೇ ಹಿರಿಯ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಸಮಸ್ಯೆ ಕುರಿತು ಕ್ರಮ ಜರುಗಿಸುವಂತೆ ಆದೇಶಿಸಿದರು. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪುನರ್ವಸತಿ ಕೇಂದ್ರಗಳಲ್ಲಿ ಶಾಲೆಗಳ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದು ಸರ್ಕಾರಕ್ಕೆ ಮತ್ತು ಸದನದಲ್ಲಿ ಮಾಹಿತಿ ನೀಡಿದ್ದು, ಯಾವುದೇ ಕೆಲಸವಾಗುತ್ತಿಲ್ಲ ಎಂದು ಶಾಸಕ ಜಗದೀಶ ಗುಡಗುಂಟಿ ಸಭಾಪತಿಗಳ ಗಮನ ಸೆಳೆದರು. ಅದಕ್ಕೆ ಉತ್ತರಿಸಿದ ಅವರು ಸರ್ಕಾರ ಮುಳುಗಡೆ ಕೆಲಸವನ್ನು ಪೂರ್ಣಗೊಳಿಸಬೇಕು. ಸರ್ಕಾರ ಅನುದಾನ ನೀಡುತ್ತಿಲ್ಲ, ಕೆಲಸಗಳಾಗುತ್ತಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಳಾಗಿದ್ದು ದುಡ್ಡಿಗಾಗಿ ಮತಗಳನ್ನು ಮಾರಿಕೊಂಡವರು ಚುನಾಯಿತ ಸದಸ್ಯರಿಂದ ಯಾವ ಅಭಿವೃದ್ಧಿ ನಿರೀಕ್ಷಿಸಲು ಸಾಧ್ಯ ಎಂದು ಪ್ರಶ್ನಿಸಿದರು. ಶಿಕ್ಷಕರ ಕೊರತೆ, ಶಾಲಾ ಕಟ್ಟಡಗಳ ದುರಸ್ತಿ ಇನ್ನಿತರ ಕೆಲಸಗಳಾಗಬೇಕಿದೆ. ಅದಕ್ಕಾಗಿ ಸರ್ಕಾರದ ಗಮನ ಸೆಳೆಯುತ್ತೇನೆ ಎಂದರು. ರಸ್ತೆಗಳ ಅಭಿವೃದ್ಧಿ, ದುರಸ್ತಿಯ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಸರ್ಕಾರದ ಗಮನಕ್ಕೆ ತರುತ್ತೇನೆ. ತಾವು ಶಿಕ್ಷಣ ಸಚಿವರಾಗಿದ್ದ ಸಂದರ್ಭದಲ್ಲಿ ಶಿಕ್ಷಕರ ನೇಮಕಾತಿ, ವರ್ಗಾವಣೆ ನೀತಿ ಸಹಿತ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಪ್ರಸಕ್ತ ಸಚಿವರಿಗೆ ಸಮಸ್ಯೆಗಳ ಮಾಹಿತಿ ನೀಡುವ ಕೆಲಸ ಮಾಡಲು ಮಾತ್ರ ನಮ್ಮಿಂದ ಸಾಧ್ಯ ಎಂದರು. ಶಾಸಕ ಜಗದೀಶ ಗುಡಗುಂಟಿ, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ, ತಹಸೀಲ್ದಾರ ಅನಿಲ ಬಡಿಗೇರ, PSI Anila Kumbara, Sureshgowda Patil, Mullu Danagonda, Mahadeva Itti ಸಹಿತ ಹಲವರು ಇದ್ದರು.
ಈಗ ನೋಡ್ರಿ, 570 ನೋಡ್ರಿ.
ಅವ್ರದ್ದು ಅವ್ರದ್ದು ಸಂಬಂಧ ಇಲ್ಲ.
ಹಾಂ.
ಹಾಸ್ಪಿಟಲ್ ಬಗ್ಗೆ ನಾ ಇಮಿಡಿಯೇಟ್ಲಿ ಸರ್ಕಾರ ಮಾತಾಡ್ತೀನಿ.
ಎಸ್.
ಸಾಧ್ಯವಾದಷ್ಟು. ಮತ್ತು ITI ಇಲ್ಲಿಗೆ ಆಗೈತೆ?
ಇಲ್ಲಿ ಸರ್, ಮುಧೋಳ್.
ಆಗೈತಿ. ಮತ್ತು ಇನ್ನೇನು ಉಳಿದಂಥದ್ದು, ಈ ಸರಿ ಮಳೆ ಎಲ್ಲ ಸಾಕಷ್ಟಾಗೈತಿ. ಮಳೆಯಿಂದ ಹಾನಿನೂ ಆಗೈತಿ ಮತ್ತು ಚಲೋ ಬೆಳೆನೂ ಬಂದಾವು, ಎರಡೂ ಅದಾವು. ಬಟ್ ಏನೇ ಇರಲಿ, ಎಲ್ಲ ಕಡೆಗೆ ಮಳೆ ಆದದ್ದು ಒಳ್ಳೇದಾಗೈತಿ.
ಒಳ್ಳೆ ಖುಷಿ ವಿಚಾರ.
ಚಲೋ ಆಗೈತಿ. ಬರಗಾಲ ನಾಡು ಅನ್ನುವಂಥ ಇದರಲ್ಲಿ ಇವತ್ತು ಅಟ್ಲೀಸ್ಟ್ ಜನ ನೆಮ್ಮದಿಯಿಂದ ರೈತರು ಜೀವನ ಆಗೈತಿ. ದೇವ್ರ ಕೃಪೆ ಐತೆ ಅನ್ನೋದನ್ನು ನಾವು ಒಪ್ಕೋತೀವಿ.
ತಮಗೂ ಧನ್ಯವಾದಗಳು ಸರ್. 8 ಸಲ ತಾವು ಸತತ ಆಯ್ಕೆಯಾಗಿರಿ, ಇನ್ನೂ ಆಯ್ಕೆಯಾಗಿ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡುವ ಒಂದು ವಿಚಾರ, ಗಂಭೀರ ವಿಚಾರ ತಗೋಬೇಕು ಸರ್.
ನೋಡಿ ಇವರೇ, ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಇಡೀ ರಾಜ್ಯ ಹುಟ್ಟಿದಾಗಿಂದ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ವಿ.
ಮಾಡಿ ಸರ್.
48,313 ಟೀಚರ್ಸ್ ನೇಮಕಾತಿ ಮಾಡಿದ್ವಿ ಗೌರ್ಮೆಂಟ್ದಾಗ. 7,500 ಪ್ರೈವೇಟ್ದಾಗ ಮಾಡಿದ್ವಿ. ಬಿಸಿಯೂಟ ಪ್ರೈಮರಿಗೆ ಇತ್ತು, ಅದನ್ನ SLCವರೆಗೆ ಏಡೆಡ್ ಗೌರ್ಮೆಂಟ್ ಎಕ್ಸ್ಟೆಂಡ್ ಮಾಡಿದ್ವಿ. ಆಮೇಲೆ ಅದಾದ ನಂತರ ಈ 1487 95ವರೆಗೆ ಗ್ರ್ಯಾಂಟ್ ಮಾಡಿದ್ವಿ. ಮತ್ತು ವರ್ಗಾವಣೆ ನೀತಿ ಇಡೀ ಭಾರತ ದೇಶದಾಗ ಯಾರು ಮಾಡಿದ್ರೆ ವರ್ಗಾವಣೆ ನೀತಿ ಮಾಡಿದ್ವಿ. ಟೀಚರ್ಸ್ಗೆಲ್ಲ ಆರಾಧನೆ ಮಾಡಿ. ಈಗ ಏನು ಮಾಡೋಕ್ಕಾಗತ್ತೆ? ಈಗ ಮಿನಿಸ್ಟರ್ಗೆ ಹೇಳ್ಬೇಕು ನಾವು ನಮ್ಮ ಕಡೆ. ಅಷ್ಟೇ ನಾವು ಮೀಟಿಂಗ್ ಕರೆದಿದ್ನ ಎರಡು ಸಲ, ಪ್ರೈಮರಿ ಸೆಕೆಂಡರಿ ಮಿನಿಸ್ಟರ್ ಕರೆದಿದ್ದೆ, ಪ್ರಾಬ್ಲಮ್ಸ್ ಕೆಲವು ಹೇಳಿ ಇದನ್ನು ಹೈಯರ್ ಮಿನಿಸ್ಟರ್ ಕರೆದಿದ್ದೆ. ಅದು ಮೀಟಿಂಗ್ ಮಾಡಿ ಅವ್ರಿಗೆ ಹೇಳಿನಿ, ಹೇಳ್ತೀವಿ. ಬಟ್ ಮಂತ್ರಿಗಳು ಎಲ್ಲ ಇಮಿಡಿಯೇಟ್ ಅಟೆಂಡ್ ಆಗಬೇಕು ಒಂದು. ಎರಡನೇ ದುರ್ದೈವ ಸಂಗತಿ ಏನಂದ್ರೆ, ಉತ್ತರ ಕರ್ನಾಟಕ ಕಡೆ ಎಲ್ಲ ನೆಗ್ಲೆಕ್ಟ್ ಭಾಳ. ನಮ್ಮವರು ಹೆಚ್ಚು ಅದನ್ನ ಯಾರು ಸದನದಲ್ಲಿ ಮತ್ತೊಂದಲ್ಲಿ ಒತ್ತಾಯ ಮಾಡಬೇಕು. ಉತ್ತರ ಕರ್ನಾಟಕ ಯಾವಾಗ ನೋಡಿ 96 MLAಗಳು, 96 ಜನ MLAಗಳು, ದೊಡ್ಡ ಸಂಖ್ಯೆ. ಬಟ್ ಈ ಕರಾವಳಿ ಅಂದ್ರೆ ಉಡುಪಿ, ಮಂಗಳೂರು ಅವರು, ಬೆಂಗಳೂರು ಅವರು, ಮೈಸೂರು ಅವ್ರು ಹೆಂಗೆ ಕೆಲಸ ತಗೋತಾರೆ, ನಮ್ಮವ್ರು ತಗೊಳ್ಳೋದಿಲ್ಲ. ಅದು ಒಂದು ನಮಗೆ ಬೇಸರ. ಏನು ಮಾಡೋದು, ನಾವಿದ್ದಾಗ ಮಾಡ್ತಿದ್ವಿ, ನೀವು ತೆಗೆದು ನೋಡಿ ನಮ್ಮ ಇತಿಹಾಸ ಎಲ್ಲ. ನಾವಿದ್ದಾಗ ಯಾವಾಗ ಸದನದಲ್ಲಿ ಕೆಲಸ ಮಾಡ್ತಿದ್ವಿ.
RC plot ಅದು ಇಲ್ಲಿ ಬಿಡ್ರಿ.
105 ಎಕರೆ ಮುಗೀತ್ರಿ.
ಸಾಲಿಗಳು ಸದ್ಯ ಯಾರೋ ಕೆಲವು ಮಂದಿ ಅಲ್ಲೇ ಅದಾರ ಇನ್ನ. ಆ ಸಾಲಿಗಳು ಬಿಡಾಕಾಗಿ ಕತ್ತರಿಸ್ಕೊಂಡ್ ಬಿಡಾಕಾಗಿ ಭಾಳ ಅಲ್ಲಿ ರಿಪೇರ್ ಮಾಡಕ್ ಬರ್ತದೆ. ಏನ್ ರಿಪೇರ್ ಮಾಡ್ಕಂದ್ರ ಇದು ಮುಳುಗಡೆ ಇದನ್ನ ಮಾಡ್ಬೇಕು. 25 ವರ್ಷ ಆದ್ರೆ ಸಾಲಿಗಳು ರಿಪೇರಿ ಇಲ್ಲ. ಒಳಗೆ ಹೆಂಗ
ಎಲ್ಲ ಡೀಟೇಲ್ಸ್ ಬರೆದು ಕೊಡಿ, ಎಲ್ಲ ಬರೆದು ಕೊಡಿ, ಭರ್ತಿ ಮಾಡ್ತೀನಿ.
ಆಯ್ತು, ಅದು ಬಹಳ ಅವಶ್ಯ ಅದು.
ಇದು ನಾನು ಹೇಳ್ತೀನಿ ನೋಡಿ, ಸರ್ಕಾರಕ್ಕೆ ಹೇಳ್ತೀನಿ ನಾನು. ಹೇಳುವಂಥದ್ದು ಏನು ಬರಲ್ಲ. ಮುಳುಗಡೆ ಪ್ರದೇಶ ತಿಳ್ಕೊಂಡು ಅವಾಗ ಡಿಕ್ಲೇರ್ ಮಾಡಿ ಆಲ್ಮಟ್ಟಿ ಇರೋದು.
ಹಾ. 95.
ಇವತ್ತಿನವರೆಗೆ 95 96 ಆಗೈತೆ, 95 96 ಆಗೈತೆ. ಇಲ್ಲಿ ಮಟ್ಟ ಮುಳುಗಡೆ ಮುಳುಗಡೆ ಯಾರು ಇವ್ರು ಅಧಿಕಾರಿ ಕೆಲಸ ಮಾಡಂಗಿಲ್ಲ, ಸರ್ಕಾರ ದುಡ್ಡು ಕೊಡಂಗಿಲ್ಲ, ಮುಳುಗಡೆನೂ ಆಗಂಗಿಲ್ಲ. 1.5 ಎಕರೆ ಮುಳುಗಡೆ ಐತಿ, ಹಂಗೈತೆ ಅದು ಮುಳುಗಡೆ. ಇದು ನೀರು ನಿಂತಾವು, ಪರಿಹಾರ ಇಲ್ಲ, ಏನಿಲ್ಲ. ಶಾಲೆಗಳೆಲ್ಲ ಅಲ್ಲಿ ಬರುವಂತ ಎಲ್ಲ ನೀರಾವರಿಗೆ ಬಿದ್ದೋಗಿರ್ತಾವೆ. ಸರ್ಕಾರಕ್ಕೆ ನಾನು ಗಂಭೀರವಾಗಿ ಎಚ್ಚರಿಕೆ ಕೊಡ್ತೇನೆ, ಇಮಿಡಿಯೇಟ್ಲಿ ಅದು ಮಾಡ್ಬೇಕಂತ ಸಂಬಂಧಪಟ್ಟಂತ ಮಂತ್ರಿಗಳಿಗೆ.